ಇವತ್ತು ವರ್ತೂರಿಗೆ ಬಿಟ್ಟು ಮನೆ ಮುಂದೆ ಗೊತ್ತಿಲ್ಲದೊಂದು ಸತ್ಯ ಹೇಳ್ತೀನಿ ಕೇಳಿ ಅಂತ ಹೇಳಿ ಸುದೀಪ್ ಅವರು ಹೇಳ್ತಿದ್ದಾಗ ಎಲ್ಲರೂ ಕೂಡ ಒಂದು ಕ್ಷಣ ತುಂಬಾ ಟೆನ್ಷನಲ್ಲಿ ನೋಡ್ತಾ ಇರ್ತಾರೆ. ಆಗ ಹೇಳಿ ಸರ್ ಅಂತ ಹೇಳಿ ವಿನಯ್ ಕೇಳಿದಾಗ ವರ್ತೂರವರ ತಾಯಿಯನ್ನು ಅಲ್ಲಿ ಫೋಕಸ್ ಮಾಡಲಾಗ್ತದೆ. ಸ್ಕ್ರೀನ್ ಮುಂದೆ ಅವರು ಅಳ್ತಿರ್ತಾರೆ. ನೋಡಿ ವರ್ತೂರ್, ನಿಮ್ಮ ತಾಯಿ ಎಷ್ಟು ಕಣ್ಣೀರು ಹಾಕುತ್ತಿದ್ದಾರೆ ನೀವು ಈ ಸ್ಥಾನಕ್ಕೆ ಇಲ್ಲಿಯ ತನಕ ಬಂದಿದ್ದಕ್ಕಾಗಿ. ಇದರ ಹಿಂದೆ ನಿಮ್ಮ ತಾಯಿಯ ತ್ಯಾಗ ಅತಿ ದೊಡ್ಡದು. ಎಷ್ಟೇ ನೋವಿದ್ರೂ ಕೂಡ ತಡೆದುಕೊಂಡು ಅವರು ಇಲ್ಲಿ ತನಕ ಹೆಗಲಾಗಿ ನಿಂತಿದ್ದು ನಿಜಕ್ಕೂ ಕೂಡ ನಾವು ತುಂಬಾ ಖುಷಿ ಪಡಬೇಕಾದದ್ದು. ಬಿಗ್ ಬಾಸ್ ತಂಡಕ್ಕೆ ಅವರು ಹೆಗಲಾಗಿ ನಿಂತರು ಅಂತ ತಪ್ಪಾಗಲಾರದು. ವರ್ತೂರ್ ಸಂತೋಷ್ ಅವರೇ, ನೀವು ಜೈಲಿನಿಂದ ಬಂದಿದ್ದು ಒಂದು ಚೂರು ನಿಮ್ಮ ಮನೇಲಿ ಗೊತ್ತಿಲ್ಲದ ರೀತಿ ಮೇಂಟೈನ್ ಮಾಡಿದ್ರಿ, ಇಲ್ಲಿಯ ತನಕ ಕೂಡ ಮಾಡಿದ್ದೀರಾ, ತುಂಬಾ ಅದ್ಭುತವಾಗಿ ಆಟನೂ ಕೂಡ ಆಡಿದ್ದೀರಾ. ಅವತ್ತಿನ ದಿನ ನೀವು ಹೋಗ್ತೀನಿ ಅಂತಲೂ ಕೂಡ ಹೇಳಿದ್ರಿ ಅಂದಾಗ ಖಂಡಿತ ಸರ್ ನಮ್ಮ ತಾಯಿಗೆ ನಾನು ತುಂಬಾ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಬಿಗ್ ಬಾಸ್ ತಂಡಕ್ಕೂ ಕೂಡ ತುಂಬಾ ಧನ್ಯವಾದಗಳು ತಿಳಿಸ್ತೀನಿ. ಹಾಗೆಯೇ ಅಲ್ಲಿ ವರ್ತೂರ್ ತಾಯಿಯವರು ಕೂಡ ಹೇಳ್ತಾರೆ, ನೀನು ಬಿಗ್ ಬಾಸ್ ಇಲ್ಲಿ ತನಕ ಬಿಟ್ಟಿದ್ದು ಯಾಕೆ ಅಂತಂದರೆ ನಿನಗೆ ಹೊರಗಡೆ ಬಂದು ನೋಡು, ನಿನಗೆ ಎಷ್ಟು ನೀನು ಯೋಚನೆ ಮಾಡೋಕ್ಕಾಗದಿರೋಷ್ಟು ಜನಗಳ ಪ್ರೀತಿ ನಿನಗೆ ಸಿಕ್ಕಿದೆ ಮಗನೇ ಅಂತ ಹೇಳಿ ಹೇಳ್ತಿದ್ದಾಗೆ ವರ್ತೂರು ಭಾವುಕರಾದರೆ ಇಡೀ ಮನೆ ಮಂದಿ ಶಾಕ್ ಆಗ್ತಾರೆ. ಯಾಕೆಂದರೆ ವರ್ತೂರ್ ಜೈಲಿನಲ್ಲಿದ್ದ ಎಷ್ಟು ದಿನ ಆಗಾರೆ ಅಂತ.